ಗುರುರ್ಬ್ರಹ್ಮ ಗುರುರ್ವಿಷ್ಣು ಗುರುರ್ದೇವೋ ಮಹೇಶ್ವರಃ ಗುರುರ್ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಗುರುರ್ಬ್ರಹ್ಮ ಗುರುರ್ವಿಷ್ಣು ಗುರುರ್ದೇವೋ ಮಹೇಶ್ವರಃ ಗುರುರ್ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ.
ಅವರು, ಸಿದ್ದರಾಮ ಸಾವ್ಕಾರ್ ಅವರು, ಶಾಂತಗೌಡ ಪಾಟೀಲ್ ಅವರು, ನರಸಪ್ಪ ಯಾದವ್ ಅವರು, ಆದಯ್ಯ ಎಸ್ ದಳಪತಿ ಅವರು, ಸಂಜೀವ್ ಕುಮಾರ್ ಕಂದಗಲ್ ಅವರು, ಅದೇ ರೀತಿಯಾಗಿ ವೇದಿಕೆ ಮೇಲೆ ಆಸೀನರಾದಂಥ ಎಲ್ಲ ಹಿರಿಯರೇ ಹಾಗೂ ಶಿಕ್ಷಕ ವೃಂದವೇ, ಈಗಾಗಲೇ ಈಗ ತಾನೇ ತಮಗೆಲ್ಲ ಉಪನ್ಯಾಸ ಕೊಟ್ಟಂಥ ಚಿಂಚನಸೂರ ಚಿಂಚನಸೂರ ಅಶೋಕ್ ಅವರು ಭಾಳಷ್ಟು ಗುರುಗಳು ತಮಗೇನು ಬೋಧನೆ ಮಾಡಬೇಕು ಎಲ್ಲ ಮಾಡಿದ್ದಾರೆ. ನಾನು ಹೆಚ್ಚಿಗೆ ಮಾತನಾಡ್ಲಿಕ್ಕೆ ಹೋಗೋದಿಲ್ಲ. ನಾನು ಯಾಕಂದ್ರೆ ಬೆಳಗ್ಗೆ ನಾಲ್ಕು ಗಂಟೆಗೆ ಎದ್ದು ಇವತ್ತು ರಾಯಚೂರಿಗೆ ಹೋಗಿ ಈ ಒಂದು ಕಾರ್ಯಕ್ರಮಕ್ಕೆ ಅಟೆಂಡ್ ಆಗಲೇಬೇಕು ಅಂತೇಳಿ ನಾ ಮಿನಿಸ್ಟ್ರಿಗೆ ಮತ್ತೆ ರಿಕ್ವೆಸ್ಟ್ ಮಾಡ್ಕೊಂಡು ವಾಪಸ್ ರಾಯಚೂರಿಂದ ಬಂದೆ. ಯಾಕಂದರೆ ಈ ಒಂದು ಖಾಸಗಿ ಶಿಕ್ಷಣ ಸಂಸ್ಥೆಯವರು ಈ ಎಲ್ಲ ಶಿಕ್ಷಕರಿರ್ಬೋದು, ಆ ಶಿಕ್ಷಣ ಸಂಸ್ಥೆಯ ಪ್ರೊಪ್ರೈಟರ್ ಇರ್ಬೋದು, ಎಲ್ಲರೂ ನಮ್ಗೆ ಆತ್ಮೀಯರೇ. ಯಾಕಂದ್ರೆ ನಾವು ಯಾವಾಗಲೂ ಅವ್ರ ಜೊತೆಗೆ ಅವರ ಕಷ್ಟ ನಷ್ಟಗಳ ಜೊತೆ ಮಾತನಾಡ್ತಾ ಇರ್ತೀವಿ. ಈ ಶಿಕ್ಷಕರ ಬಗ್ಗೆ ನಾನು ಹೆಚ್ಚಿಗೆ ಮಾತನಾಡ್ಲಿಕ್ಕೆ ಹೋಗೋದಿಲ್ಲ. ಯಾಕಂದ್ರೆ ಅವ್ರು ಅಶೋಕ್ ಸಾಹೇಬರು ಎಲ್ಲ ಯಾವ ರೀತಿಯಾಗಿರ್ಬೇಕು ಒಬ್ಬ ಶಿಕ್ಷಕ ಅಂತೇಳಿ ಸವಿಸ್ತಾರವಾಗಿ ಹೇಳಿದ್ದಾರೆ. ನಿಜವಾಗ್ಲೂ ಈ ದೇಶದ ಭವಿಷ್ಯ ಏನಾದರೂ ಯಾರ ಕೈಯಲ್ಲಿ ಆದರೂ ಇದ್ದರೆ ಅದು ಶಿಕ್ಷಕರ ಕೈಯಲ್ಲಿ ಮಾತ್ರ. ಯಾವ ರಾಜಕಾರಣಿಗಳ ಕೈಯಲ್ಲೂ ಈ ದೇಶದ ಭವಿಷ್ಯ ಇರೋದಿಲ್ಲ. ಈ ಭವಿಷ್ಯವನ್ನು ಸೃಷ್ಟಿ ಮಾಡಬೇಕಾದ್ರೆ ಶಿಕ್ಷಕರ ಕರ್ತವ್ಯ ಬಹಳ ಮುಖ್ಯ. ನಾನು ಗುರುರಾಜ್ ಕರ್ಜಗಿ ಅವರು ಯೂಟ್ಯೂಬಲ್ಲಿ ಭಾಳಷ್ಟು ಅವರು ಸ್ಪೀಚ್ಗಳನ್ನ ಶಿಕ್ಷಕರ ಬಗ್ಗೆ ಮಾತನಾಡಬೇಕಾದ್ರೆ ಕೇಳ್ತೀನಿ ನಾನು. ಅವರು ಓದಬೇಕಾದ್ರೆ ಯಾವ ರೀತಿ ಶಿಕ್ಷಕರಿದ್ದರು, ಇವತ್ತೇನಾಗ್ತಾ ಇದೆ, ಇವತ್ತು ಖಾಸಗಿ ಶಿಕ್ಷಣ ಸಂಸ್ಥೆಯಲ್ಲಿ ಹದಿನೈದು ಸಾವಿರದ ಸಂಬಳಕ್ಕೆ ದುಡಿಯುವಂಥವ್ರು ಇದ್ದಾರೆ, ಹತ್ತು ಸಾವಿರ ಸಂಬಳಕ್ಕೂ ದುಡಿಯುವಂಥ ಶಿಕ್ಷಕರಿದ್ದೀರಿ, ಇಪ್ಪತ್ತೈದು ಸಾವಿರ ಐವತ್ತು ಸಾವಿರ ಸಂಬಳ ತಗೊಳ್ಳುವಂಥ ಶಿಕ್ಷಕರು ಭಾಳಷ್ಟು ಜನ ಇದ್ದೀರಿ. ಆದರೆ ಏನಾಗ್ತಾ ಇದೀವಿ ಏನೋ ನಾವು ಇವತ್ತು ನೋಡ್ತಾ ಇದ್ದೀವಿ ಸಮಾಜದಲ್ಲಿ, ಸಮಾಜನೂ ಶಿಕ್ಷಕರನ್ನ ಕೆಡಿಸ್ತಾ ಇದೀವೋ, ಶಿಕ್ಷಕರು ಸಮಾಜನ ಕೆಡಿಸ್ತಾ ಇದ್ದಾರೋ. ಯಾಕಂದ್ರೆ ನಿಮ್ಮನ್ನು ನೋಡಿ ನಾವು ಕಲಿಬೇಕು.
ಮುಂದಿನ ಭವಿಷ್ಯ ಅಂತ ಏನು ಮುಂದೆ ಕಾಣ್ತಾ ಇದೆ, ಅದು ಎಲ್ಲ ಶಿಕ್ಷಕರನ್ನೇ ಒಂದು ಫಾಲೋ ಮಾಡುತ್ತೆ. ಅವರ ಮಾರ್ಗದರ್ಶನಗಳನ್ನು, ಅವರ ನಡತೆಗಳನ್ನು ಫಾಲೋ ಮಾಡುವಂಥ ನಮ್ಮ ವಿದ್ಯಾರ್ಥಿಗಳು. ನಾವು ಎಲ್ಲಿ ಎಡವಬಾರ್ದು. ನಾವು ರಾಜಕಾರಣಿಗಳು ಎಡುತ್ತೀವಿ, ಆದರೆ ನಮ್ಮನ್ನು ಯಾರೂ ಫಾಲೋ ಮಾಡಲ್ಲ. ಶಿಕ್ಷಕರನ್ನ ಒಬ್ಬ ವಿದ್ಯಾರ್ಥಿ ಫಾಲೋ ಮಾಡಲೇಬೇಕು, ಮಾಡೇ ಮಾಡ್ತಾನೆ. ಹತ್ತು ಜನ ಶಿಕ್ಷಕರಿದ್ದರೆ ಒಂದು ಶಾಲೆಯಲ್ಲಿ ಒಬ್ಬ ಶಿಕ್ಷಕನ್ನ ಒಬ್ಬ ವಿದ್ಯಾರ್ಥಿ ಫಾಲೋ ಮಾಡ್ತಾನೆ. ಅವನ ಗುಣಗಳು, ಅವನ ಪಾಠ ಮಾಡುವ ಶೈಲಿ ಇರ್ಬೋದು, ಬೇಕಾದಷ್ಟು ಕಾರಣಗಳಿರ್ತವೆ. ಅವರು ಹಾಕ್ಕೊಳ್ಳೋದಂಥ ಡ್ರೆಸ್ ಇರ್ಬೋದು. ಆದರೆ ಅದನ್ನೆಲ್ಲ ಶಿಕ್ಷಕರು ಅರಿತ್ಕೋಬೇಕು. ನಾವು ಹೇಗೆ ಇರಬೇಕು ಈ ಸಮಾಜದಲ್ಲಿ, ಈ ಸಮಾಜ ಸೃಷ್ಟಿ ಮಾಡುವಂಥ ಶಕ್ತಿ ಇರೋದು ನಮ್ಮ ಕೈಲಿ ಅನ್ನೋ ಒಂದು ಭಾವನೆಯನ್ನು ಬೆಳೆಸ್ಕೋಬೇಕು. ಇವತ್ತು ಸರ್ಕಾರಿ ಶಾಲೆ ಶಿಕ್ಷಕರಿದ್ದಾರೆ, ನನಗೆ ಭಾಳಷ್ಟು ಜನ ಗೆಳೆಯರಿದ್ದಾರೆ. ಮೊನ್ನೆ ಗುರುಸಂಗಯ್ಯ ಅವರು ನನ್ನ ಶಿಕ್ಷಕರ ದಿನಾಚರಣೆಗೆ ಆಹ್ವಾನ ಮಾಡ್ಲಿಕ್ಕೆ ಬಂದಿದ್ರು. ಕೂತ್ಕೊಂಡು ಚರ್ಚೆ ಮಾಡ್ತಾ ಇದ್ದೀವಿ, ಏನಾಗ್ತಾ ಇದೆ, ಯಾಕೆ ನಮ್ಮ ಹೈಸ್ಕೂಲ್ ಮಕ್ಕಳಿಗೆ ಇಪ್ಪತ್ತರವರೆಗೂ ಮಗ್ಗಿ ಬರಲ್ಲ, ಕನ್ನಡ ಬರಲಿಕ್ಕೆ ಬರಲ್ಲ, ಒತ್ತಕ್ಷರ ಗೊತ್ತಾಗ್ತಾ ಇಲ್ಲ, ಏನು ತೊಂದರೆ ಇದೆ ಅಂತ ಕೇಳಿದೆ. ಬರೀ ಶಿಕ್ಷಕರ ಪಾತ್ರ ಇರೋದಿಲ್ಲ, ನಾವೆಲ್ಲ ಕೂತ್ ಚರ್ಚೆ ಮಾಡ್ತಾ ಇರ್ತೀವಿ, ಏನು ಶಿಕ್ಷಣ ಸುಧಾರಿಸ್ಲಿಕ್ಕೆ ಏನೆಲ್ಲ ಕ್ರಮಗಳನ್ನು ತೆಗೆದುಕೊಳ್ಬೇಕು. ಬರೀ ಶಿಕ್ಷಕರೇ ಮಾಡಬೇಕು ಅಂದರೆ ಆಗೋದಿಲ್ಲ, ಪಾಲಕರ ಜವಾಬ್ದಾರಿಯೂ ಅಷ್ಟೇ ಇದೆ. ನನ್ನ ಮಗ ಇವತ್ತು ಶಾಲೆಗೆ ಹೋಗಿ ಬಂದ, ಏನು ಬರ್ದ ಏನು ಓದ್ದ ಅನ್ನುವಂಥ ಒಂದು ಹತ್ತು ನಿಮಿಷ ಕೇಳುವ ವ್ಯವಧಾನವೂ ಸಹ ನಮ್ಮ ಪಾಲಕರಿಗಿಲ್ಲ. ಹೋಗ್ತೀವಿ, ಫೀಸ್ ಕಟ್ತೀವಿ, ಅದು ಹೆಂಗೆ ಹಿಂದಕ್ಕೆ ಕೊಂಡಾಡಕ್ಕೆ ನಮ್ಮ ದನ ಬಿದ್ರೆ ಹಾಕಿ ಬರ್ತಿರಲ್ಲ, ಆ ವ್ಯವಸ್ಥೆ ಆಗಿಬಿಟ್ಟದ್ದು ಇವತ್ತು. ಮುಂಜಾನೆ ಆರು ಗಂಟೆಗೆ ಇವತ್ತು ಖಾಸಗಿ ಶಿಕ್ಷಣ ಸಂಸ್ಥೆಗಳಿರ್ಬೋದು, ಸರ್ಕಾರಿ ಶಾಲೆಗಳಿರ್ಬೋದು, ಯಾವ ಪಾಲಕರು ಸಹ ಮಕ್ಕಳ ಬಗ್ಗೆ ಕಾಳಜಿ ವಹಿಸ್ತಕ್ಕಂಥ ವ್ಯವಸ್ಥೆ ಆಗ್ತಾ ಇಲ್ಲ. ಯಾಕಂದರೆ ಶಿಕ್ಷಕರ ಜವಾಬ್ದಾರಿ ಎಷ್ಟಿದೆ ಅಷ್ಟೇ ಜವಾಬ್ದಾರಿ ಪಾಲಕರದ್ದು ಇದೆ. ಯಾಕಂದರೆ ನೂರಾರು ವಿದ್ಯಾರ್ಥಿಗಳಿರ್ತಾವೆ, ಪ್ರತಿಯೊಂದು ವಿದ್ಯಾರ್ಥಿಗಳ ಕಡೆ ಲಕ್ಷ್ಯ ಕೊಡ್ಲಿಕ್ಕೆ ಆಗ್ಲಿಕ್ಕಿಲ್ಲ ಶಿಕ್ಷಕರಿಗೆ. ಆದರೆ ಪಾಲಕರಿಗೆ ಒಂದೆರಡು ಮಕ್ಕಳಿಗೆ ನಮ್ಮ ಮನೆಯಲ್ಲಿರುವ ನಮ್ಮ ಮಕ್ಕಳ ಬಗ್ಗೆ ಕಾಳಜಿ ವಹಿಸುವಂಥ ಕೆಲಸ ಸಹ ಆಗಬೇಕು. ಅದ್ರ ಜೊತೆಗೆ ಇವತ್ತು ಖಾಸಗಿ ಶಿಕ್ಷಣ ಸಂಸ್ಥೆಗಳು ಸಹ ಬಹಳಷ್ಟು ತೊಂದರೆಗಳನ್ನು ಎದುರಿಸ್ತಾ ಇದ್ದಾವೆ. ಸುಮಾರು ಇಪ್ಪತ್ತು ವರ್ಷಗಳಿಂದ ನಮ್ಮಲ್ಲಿ ಎಡೆಡ್ ಸ್ಕೂಲ್ಗೆ ಟೀಚರ್ಸ್ಗಳು ತುಂಬಲಿಕ್ಕೆ ಅವಕಾಶ ಮಾಡಿಕೊಟ್ಟಿಲ್ಲ ಸರ್ಕಾರ. ಮೊನ್ನೆ ನಾವು ಈಗ ಒಂದು ಮೂರ್ನಾಲ್ಕು ತಿಂಗಳಿಂದ ಪುಟ್ಟಣ್ಣಯ್ಯ, ನಾನು, ಹಂಪನಗೌಡರು ಎಲ್ಲರೂ ಮುಖ್ಯಮಂತ್ರಿಗಳನ್ನು ಭೇಟಿಯಾಗಿ ಏನಾದರೂ ಮಾಡಿ ಅಟ್ಲೀಸ್ಟ್ ಎರಡು ಸಾವಿರದ ನಾಲ್ಕರವರೆಗೆ ತೊಂಬತ್ನಾಲ್ಕರಿಂದ ಅವಕಾಶ ಕೊಟ್ಟಿಲ್ಲ. ಎರಡು ಸಾವಿರದ ನಾಲ್ಕರವರೆಗೆ ಆದರೂ ಅಟ್ಲೀಸ್ಟ್ ನೀವು ಏಡೆಡ್ ಸ್ಕೂಲ್ಗೆ ಶಿಕ್ಷಕರನ್ನು ತುಂಬಿಕೊಳ್ಳಿಕ್ಕೆ ಅವಕಾಶ ಮಾಡಿಕೊಡಿ. ಯಾಕಂದರೆ ನಮ್ಮ ಸರ್ಕಾರಿ ಶಾಲೆಗಳಿಗಿಂತ ಈ ಖಾಸಗಿ ಶಾಲೆಗಳ ಶೈಕ್ಷಣಿಕ ಮಟ್ಟ ಚೆನ್ನಾಗಿದೆ. ಅದರಲ್ಲಿ ಏನಾಗಿದೆ ಅಂದರೆ, ಏಡೆಡ್ ಸ್ಕೂಲ್ ಅಂತ ಬಂದಾಗ ಮತ್ತೆ ಸ್ವಲ್ಪ ಎಲ್ಲೋ ನಾವು ಕೆಳಗಡೆ ಬರ್ತೇವೆ. ಅನ್ಏಡೆಡ್ ಸ್ಕೂಲ್ಗಳು ಟಾಪಲ್ಲಿರ್ತವೆ, ಏಡೆಡ್ ಸ್ಕೂಲ್ಗಳು ಮೀಡಿಯಮಲ್ಲಿರ್ತವೆ. ನಮ್ಮ ಸರ್ಕಾರಿ ಶಾಲೆಗಳು ಅದಕ್ಕಿಂತ ಕೆಳಗಡೆ ಮಟ್ಟಕ್ಕೆ ಹೋಗ್ತಾ ಇದ್ದಾವೆ. ಅದಕ್ಕೆ ನಮ್ಮ ಸೆಕ್ರೆಟರಿ ಅವರು ಭಾಳಷ್ಟು ಕಾಳಜಿ ವಹಿಸ್ತಾರೆ. ಎಸ್ ಎಸ್ ಎಲ್ ಸಿ ಮುಗಿದ ಮಕ್ಕಳಿಗೂ ಸಹ ನಾವು ಇಂಗ್ಲೀಷು, ಕನ್ನಡ ಸರಿಯಾಗಿ ಬರಲಿಕ್ಕೆ ಬರದೇ ಹೋದರೆ ನಾವು ಈ ದೇಶವನ್ನು ಹೇಗೆ ರೂಪಿಸ್ಲಿಕ್ಕೆ ಸಾಧ್ಯ ಇದೆ? ಅದನ್ನು ನಾವು ಮನಗಾಣಬೇಕು. ಅದಕ್ಕೆ ಈಗ ಸ್ಪೆಷಲ್ ಕ್ಲಾಸಸ್ ತಗೊಳ್ಳಿಕ್ಕೆ ಏನೋ ವ್ಯವಸ್ಥೆ ಮಾಡಿದ್ದೀವಿ ಅಂತೇಳಿ ನಮ್ಮ ಸೆಕ್ರೆಟರಿ ಅವರು ಹೇಳಿದರು, ಮತ್ತು ಶಿಕ್ಷಣ ಮಂತ್ರಿಗಳು ಸಹ ಹೇಳಿದರು. ಅದಕ್ಕೆ ಶಿಕ್ಷಕರ ಮೇಲೆ ಒತ್ತಡಗಳು ಇದ್ದಾವೆ, ಇಲ್ಲ ಅಂತ ನಾ ಹೇಳಲ್ಲ. ಇವತ್ತು ಸರ್ಕಾರಿ ಶಿಕ್ಷಕರ ಮೇಲೆ ಭಾಳಷ್ಟು ಒತ್ತಡಗಳಿದ್ದಾವೆ, ಒತ್ತಡದಲ್ಲಿ ಬದುಕ್ತಾ ಇದ್ದಾರೆ. ಹಳ್ಳಿಗಳಲ್ಲಿ ಸಿಕ್ಕಾಪಟ್ಟೆ ರಾಜಕಾರಣ ಇದೆ, ಅದೆಲ್ಲ ಇಂಪ್ಯಾಕ್ಟ್ ಆಗೋದು ಶಿಕ್ಷಕರ ಮೇಲೆ ಭಾಳಷ್ಟು ಆಗುತ್ತೆ. ಅದನ್ನೆಲ್ಲ ನಿವಾರಿಸಲಿಕ್ಕೆ ನಾವೆಲ್ಲ ಪ್ರಯತ್ನ ಪಡ್ತಾ ಇದ್ದೀವಿ. ಅದೇ ರೀತಿಯಾಗಿ ಈ ಖಾಸಗಿ ಶಿಕ್ಷಣ ಸಂಸ್ಥೆಗಳ ಕೊಡುಗೆ ಈ ಸಮಾಜಕ್ಕೆ ಅಪಾರ ಅಂದರೆ ತಪ್ಪಾಗಲಿಕ್ಕಿಲ್ಲ. ಮುಂದಿನ ದಿನಮಾನಗಳಲ್ಲಿ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಕೆಲಸ ಮಾಡಲಿ ಅಂತೇಳಿ ಆಶಿಸ್ತಾ, ನನ್ನ ಇಲ್ಲಿ ಕರೆಸಿ ಒಂದು ಮಾತನಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಂಥ ಎಲ್ಲ ಖಾಸಗಿ ಶಿಕ್ಷಣ ಸಂಸ್ಥೆಗಳಿಗೆ ಅಭಿನಂದಿಸುತ್ತಾ ನನ್ನ ಎರಡು ಮಾತುಗಳಿಗೆ ವಿರಾಮ ಕೊಡ್ತೀನಿ. ಜೈ ಹಿಂದ್, ಜೈ ಸರ್.
Rtv Kannada, ಚಿನ್ನದ ನಾಡಿನ ಕನ್ನಡಿಗರ ಧ್ವನಿ. ನಮ್ಮ ಚಾನಲ್ ವೀಕ್ಷಿಸಿದ ನಂತರ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ರಾಯಚೂರು ಜಿಲ್ಲೆಯ ಪ್ರತಿನಿಧಿ ಶ್ರೀನಿವಾಸ್ ಮಧುಶ್ರೀ, ಹಟ್ಟಿ ಚಿನ್ನದ ಗಣಿ. ಧನ್ಯವಾದಗಳು.